ಹೌದು ಗೈಸ್, ಬಿಗ್ ಬಾಸ್ನಲ್ಲಿ ವಾರದ ಮೊದಲನೇ ಜೋಡಿ ಟಾಸ್ಕ್ನ ಕೊಟ್ಟಿದ್ದಾರೆ. ಈ ಒಂದು ಟಾಸ್ಕ್ನಲ್ಲಿ ಯಾರು ಚೆನ್ನಾಗಿ ಆಡಿದ್ದಾರೆ, ಗಿಲ್ಲಿ ಉಪಯೋಗಿಸಿರುವಂಥ ಒಂದು ಐಡಿಯಾ ಏನಿದೆ, ಈ ಒಂದು ಐಡಿಯಾ ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಗಿಲ್ಲಿ ಕಾವ್ಯ ಈ ಒಂದು ಟಾಸ್ಕ್ನಲ್ಲಿ ಮುಂದೆ ಇದ್ದಾರೆ. ನಂತರ ಸ್ಪಂದನರವರ ಕಾಲು ಕೂಡ ಮುರಿದಿದೆ ಅಂತ ಹೇಳ್ತಾ ಇದ್ದಾರೆ. ಆಸ್ಪತ್ರೆಗೆ ಕರ್ಕೊಂಡೋಗಿ ಸೇರಿಸಿದ್ದಾರೆ. ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಯಾಕೆ ಕಾಲು ಮುರಿತು, ಏನಾಯಿತು ಎಲ್ಲನೂ ಕೂಡ. ನಮ್ಮ ಚಾನಲ್ಗೆ ಹೊಸಬರಾಗಿರೋ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ಒಂದು ಸೀಸನಲ್ಲಿ ಯಾರು ಗೆಲ್ತಾರೆ ಅಂತ ಅನ್ಸುತ್ತೆ ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಯೂಟ್ಯೂಬ್ಗಿಂತ ಮುಂಚೆ ನೀವು ಅಪ್ಡೇಟ್ನ ತಿಳ್ಕೊಬೇಕು ಅಂತ ಅಂದರೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ. ಹೌದು ಗೈಸ್, ಸ್ಪರ್ಧಿಗಳೇನಿದ್ದಾರೆ ಅಂದರೆ ಜೋಡಿಗಳನ್ನ ಏನು ಮಾಡಿದ್ದಾರೆ, ಆ ಜೋಡಿಗಳ ಕಾಲಿಗೆ ಹಗ್ಗವನ್ನು ಕಟ್ತಾರೆ. ಹೌದು ಗೈಸ್, ಜೋಡಿಗಳಿಗೆ ಆ ಒಂದು ಹಗ್ಗವನ್ನು ಕಟ್ಟಿ ಲೈನ್ ಏನಿದೆ ಆ ಒಂದು ಸ್ಟಾರ್ಟಿಂಗ್ ಅವರ ಒಂದು ಲೈನಲ್ಲಿ ನಿಲ್ಲಿಸ್ತಾರೆ. ನಿಲ್ಲಿಸಾದ ನಂತರ ಬಿಗ್ ಬಾಸ್ ಒಂದು ಚೌಕಾಕಾರದ ಒಂದು ಆ ಸ್ಕ್ವಯರ್ನು ಕೂಡ ರೆಡಿ ಮಾಡಿದ್ದಾರೆ. ಆ ಒಂದು ಸ್ಕ್ವಯರ್ ಒಳಗಡೆ ಬಿಗ್ ಬಾಸ್ ಹೇಳಿದಂತಹ ಬಾಲು, ಎಕ್ಸಾಂಪಲ್ ಈಗ 5 ಬಾಲ್ ಹೇಳಿದ್ರು ಅಂದರೆ 5 ಬಾಲ್ನ ಇಡಬೇಕಾಗಿರುತ್ತೆ. ಆ ಒಂದು ಜೋಡಿಗಳು ಆ ಒಂದು ಬಾಲ್ಗಳನ್ನ ಯಾರಿಗೂ ಕೂಡ ಸಿಗದಲೇ ಇರೋ ಹಾಗೆ ಅವರ ಕೈಯಿಂದ ತಪ್ಪಿಸ್ಕೊಂಡು ಆ ಒಂದು ಬಾಲ್ನ ಎತ್ಕೊಂಡು ಅವ್ರಿಗೆ ಮೀಸಲಿರುವಂತಹ ಒಂದು ಚೌಕಟ್ಟಾದಂಥ ಒಂದು ಬಾಕ್ಸ್ ಏನಿದೆ ಆ ಒಂದು ಬಾಕ್ಸ್ ಒಳಗಡೆ ಯಾರು ತಂದಾಕ್ತಾರೆ, ಯಾರು ಜಾಸ್ತಿ ಬಾಲ್ಗಳನ್ನ ಕಲೆಕ್ಟ್ ಮಾಡ್ತಾರೆ ಅವರು ಈ ಒಂದು ಟಾಸ್ಕ್ನಲ್ಲಿ ಗೆಲ್ತಾರೆ ಅಂತ ಬಿಗ್ ಬಾಸ್ ಅವರು ಹೇಳಿದ್ದಾರೆ. ಹೌದು ಗೈಸ್, ಈ ಒಂದು ಟಾಸ್ಕ್ ಆಡಲು ಗಿಲ್ಲಿ ಒಂದು ಐಡಿಯಾ ಉಪಯೋಗಿಸಿದ್ದಾರೆ. ಕಾವ್ಯ, ನೀನು ನಾನು 1 2 1 2 ಅಂತ ಈ ಥರ ಬೇಗ ಬೇಗ ಸ್ಟೆಪ್ ಹಾಕೊಂಡು ಹೋಗಿ ಯಾರಿಗೂ ಕೂಡ ಸಿಗ್ದಲೇ ಇರೋ ಹಾಗೆ ಆ ಒಂದು ಬಾಲ್ನ ತಗೊಂಡು ನಾವು ಬಳಸ್ಕೊಂಡು ಬರೋಣ, ಅಂದರೆ ಚಿಕ್ಕ ಜಾಗದಲ್ಲಿ ಬರೋಣ ಅಂತ ಹೇಳಿ ಮೊದಲನೇ ರೌಂಡಲ್ಲಿ ಬಿಗ್ ಬಾಸ್ ಅವರು 5 ಬಾಲ್ಗಳನ್ನ ಹೇಳ್ತಾರೆ. ಉಸ್ತುವಾರಿ ವಹಿಸಿರುವಂತಹ ಧನುಷ್ ಅವರು ಆ ಒಂದು ಚೌಕಾಕಾರದ ಬಾಕ್ಸಲ್ಲಿ 5 ಬಾಲ್ಗಳನ್ನ ಇಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಗಿಲ್ಲಿ ಅವರಿಗಿಂತ ಮುಂಚೆ ರಕ್ಷಿತಾ ಮತ್ತು ಮಾಳು ಬಂದು 2 ಬಾಲ್ನ ಎತ್ಕೋತಾರೆ. ಗಿಲ್ಲಿ ಅವರು 2 ಬಾಲ್ನ ಎತ್ಕೊಳ್ಳೋಕೆ ಟ್ರೈ ಮಾಡ್ತಾರೆ, ಬಟ್ ಆ 2 ಬಾಲ್ ಸಿಗೋದಿಲ್ಲ. ಒಂದು ಬಾಲ್ನ ತಗೊಂಡೋಗಿ ಸೇಫಾಗಿ ಹಾಕ್ತಾರೆ. ನಂತರ ಗಿಲ್ಲಿ ಮಾಳು 2 ಬಾಲ್ನ ಹಾಕ್ತಾರೆ. ಇನ್ನು ಉಳಿದಂತಹ 2 ಬಾಲ್ಗಳೇನಿದ್ದಾವೆ, ಈ ಒಂದು 2 ಬಾಲ್ಗಳಲ್ಲಿ ಒಂದು ಬಾಲ್ನ ರಘು ಏನಿದ್ದಾರೆ ಅವ್ರು ಹಾಕ್ತಾರೆ. ಇನ್ನು ಒಂದು ಬಾಲ್ ಏನಿದೆ ಆ ಒಂದು ಬಾಲ್ಗೆ ತುಂಬಾ ಕಿತ್ತಾಡ್ತಾ ಇರ್ತಾರೆ. ಸೊ ಕೊನೆಗೆ ಯಾರಿಗೂ ಸಿಗೋದಿಲ್ಲ, ಅದನ್ನ ತೆಗೆದು ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಹಾಕ್ತಾರೆ. ನಂತರ ಎರಡನೇ ಹಂತದಲ್ಲಿ ಏನಾಗುತ್ತೆ ಅಂತಂದರೆ, ಎರಡನೇ ಹಂತದಲ್ಲಿ ಟೋಟಲ್ ಆಗಿ 8 ಬಾಲ್ಗಳನ್ನ ಬಿಗ್ ಬಾಸ್ ಅವರು ಹೇಳ್ತಾರೆ. ಈ ಒಂದು 8 ಬಾಲ್ಗಳಲ್ಲಿ ಗಿಲ್ಲಿ ಮತ್ತು ಕಾವ್ಯ ಏನಿದ್ದಾರೆ ಬೇಗ ಎಲ್ಲರಿಗಿಂತ ಮುಂಚೆನೇ ಹೋಗಿ 2 ಬಾಲ್ಗಳನ್ನ ತಗೊಂಡೋಗಿ ಹಾಕ್ತಾರೆ. ನಂತರ ರಕ್ಷಿತಾ ಅವರು 2 ಬಾಲ್ಗಳನ್ನ ತಗೋತಾರೆ, ಬಟ್ ರಕ್ಷಿತಾ ಅವ್ರನ್ನ ಇಟ್ಕೊಂಡು ಒಂದು ಬಾಲ್ನ ಕಿತ್ಕೋತಾರೆ. ನಂತರ ಇದೇ ರೀತಿ ಎಲ್ಲ ಬಾಲ್ಗಳನ್ನ ಕಿತ್ಕೊಂಡು ಟೋಟಲ್ ಆಗಿ 3 ಬಾಲ್ಗಳಿಗೋಸ್ಕರ ಜಗಳ ಆಡ್ತಾ ಇರ್ತಾರೆ. ಅಂದರೆ ನೂಕು ನೂಕಾಟ ಎಲ್ಲ ಮಾಡಿಕೊಂಡು 3 ಬಾಲ್ನ ಸೇಫಾಗಿ ತಗೊಂಡೋಗಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಈ ಒಂದು ಸಂದರ್ಭದಲ್ಲಿ ಸ್ಪಂದನ ಮತ್ತು ಅಭಿ ಏನಿದ್ದಾರೆ ಅವರ ಕಾಲ್ ಮೇಲೆ ರಘು ಸರ್ ಬಿದ್ದಿದ್ದಾರೆ. ಅಂದರೆ ಸ್ಪಂದನ ಕಾಲ್ ಮೇಲೆ ರಘು ಸರ್ ಬಿದ್ದಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಕಾಲು ಮುರಿದೋಗಿದೆ ಮುರಿದೋಗಿದೆ ಅಂತ ಹೇಳ್ತಾ ಇದ್ದಾರೆ, ಬಟ್ ನಮಗೆ ಕರೆಕ್ಟಾಗಿ ಅದು ಕ್ಲಾರಿಟಿ ಇಲ್ಲ. ಸೊ ಡಾಕ್ಟರ್ ಬೇಕು ಅಂತ ಹೇಳಿ ಉಸ್ತುವಾರಿ ಏನಿದ್ದಾರೆ ಅವರು ಡಾಕ್ಟರ್ಗೆ ಸಜೆಷನ್ ಮಾಡಿದ್ದಾರೆ. ಬಿಗ್ ಬಾಸ್ ಇಮಿಡಿಯೇಟ್ಲಿ ಡಾಕ್ಟರ್ನು ಕೂಡ ಕರೆಸಿ ಅವ್ರನ್ನ ಕರ್ಕೊಂಡು ಹೋಗಿದ್ದಾರೆ. ಇನ್ನೂ ಕೂಡ ಈ ಒಂದು ಟಾಸ್ಕ್ ಶುರು ಆಗಿಲ್ಲ. ಈಗ ಲೀಡಲ್ಲಿ ನೋಡೋದಾದರೆ ರಕ್ಷಿತಾ ಮತ್ತು ಗಿಲ್ಲಿ ಈ 2 ಜಂಟಿಗಳು ಕೂಡ 3-3 ಬಾಲ್ಗಳನ್ನ ತಗೊಂಡು ಲೀಡಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಗಿಲ್ಲಿ ಅವರು ಈ ಒಂದು ಟಾಸ್ಕಲ್ಲಿ ತುಂಬ ಒಳ್ಳೆ ಸ್ಟ್ರಾಟಜಿನ ಯೂಸ್ ಮಾಡಿದ್ದಾರೆ. ಈ ಒಂದು ಟಾಸ್ಕಲ್ಲಿ ಗಿಲ್ಲಿ ಅವರು ಗೆಲ್ಲೋ ಸಾಧ್ಯತೆ ತುಂಬ ಇದೆ ಅಂತಲೇ ಹೇಳ್ಬೋದು. ಇದೇ ರೀತಿ ಸ್ಟಾರ್ಟ್ ಆದಮೇಲೆ ಅಪ್ಡೇಟ್ ಮಾಡ್ತೀನಿ, ನೋಡ್ತಾ ಇರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.